ವ್ಲಾಗ್ ನೋಡ್ತೀನಿ ನಾನು.
Thank you. ಒಳಗಡೆ ಇದ್ದ ಗದಗ ರೈಲು ನಿಲ್ದಾಣದಲ್ಲಿ ಒಂದು ಆಶ್ಚರ್ಯ ನನಗೆ ಕಾದಿತ್ತು. ರೈಲ್ವೆ ನಿಲ್ದಾಣದ ಮಧ್ಯಭಾಗದಲ್ಲಿ ಪಂಡಿತ್ ಪುಟ್ಟರಾಜ ಗವಾಯಿಗಳ ಈ ದಿವ್ಯ ಭವ್ಯವಾಗಿರ್ತಕ್ಕಂತಹ ಮೂರ್ತಿ, ಪ್ರಕೃತಿಯ ಮಧ್ಯದಲ್ಲಿ ಕುಳಿತಂತಹ ಈ ಮೂರ್ತಿಯನ್ನು ನೋಡಿದ ತಕ್ಷಣ ಅವರೇ ಕೂತಾರೇನೋ ಅಂತನ್ನುವಂತಹ ಭಾವ ಮೂಡಿತು. ಡಾಕ್ಟರ್ ರಾಜ್ಕುಮಾರ್ ಅವರು ಬಂದು 3 ತಿಂಗಳುಗಳ ಕಾಲ ಪುಟ್ಟರಾಜ ಗವಾಯಿಗಳ ಕಡೆ ಸಂಗೀತದ ಅಭ್ಯಾಸವನ್ನು ಮಾಡಿ ಹೋಗಿದ್ದಾರೆ ಅಂತಂದ್ರೆ, ನಾವು ನೀವೆಲ್ಲರೂ ವಿಚಾರ ಮಾಡಬೇಕಾದದ್ದೇನು ಅಂತಂದ್ರೆ, ನಾಟಕ, ಸಾಹಿತ್ಯ ಹಾಗೂ ಕಲೆಗಳಿಗೆ ಕೊಟ್ಟಂತಹ ಮಹತ್ವ ಎಷ್ಟಿತ್ತು. ಗದಗ ಜಿಲ್ಲೆ, ವಿಶೇಷವಾಗಿ ಅಲ್ಲಿರುವ ವೀರನಾರಾಯಣನ ದೇವಸ್ಥಾನದ ಇತಿಹಾಸ ಒಂದು ಕಡೆಗೆ ಸಾರ್ತಾ ಇದ್ದರೆ, ಮಹಾಭಾರತಾದಿ ಗ್ರಂಥಗಳನ್ನು ರಚಿಸಿದ.